ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Pkv Kannada YouTube ಚಾನಲ್ಗೆ ಸ್ವಾಗತ. ಸರ್ಕಾರವು ಬರ ಪರಿಹಾರದ ಹಣವನ್ನು ಮೇ 6ರಿಂದ DBT ಮೂಲಕ ಎಲ್ಲ ರೈತರ ಬ್ಯಾಂಕ್ ಅಕೌಂಟಿಗೆ ನೇರವಾಗಿ ವರ್ಗಾವಣೆ ಮಾಡಲಾಗಿತ್ತು ಸ್ನೇಹಿತರೆ. ಆದರೆ ಕೆಲ ರೈತರ ಬ್ಯಾಂಕ್ ಅಕೌಂಟಿಗೆ ಇನ್ನೂ ಬರ ಪರಿಹಾರದ ಅಮೌಂಟು ಜಮಾ ಆಗಿಲ್ಲ. ಇದಕ್ಕೆ ರೀಸನ್ ಏನಪ್ಪ ಅಂದರೆ, ಅವರ ಹೊಲ ಅಥವಾ ಗದ್ದೆಯಲ್ಲಿ ಬೆಳೆದಿರುವ ಬೆಳೆ ಅಥವಾ ಕ್ರಾಪ್ನ ಸರ್ವೆ ಅಥವಾ ಸಮೀಕ್ಷೆ ಸರಿಯಾಗಿ ಆಗಿರೋದಿಲ್ಲ ಸ್ನೇಹಿತರೆ. ಸೊ ಅದನ್ನು ಚೆಕ್ ಮಾಡೋದು ಹೇಗಪ್ಪ ಅಂದರೆ, ನೀವು ನಿಮ್ಮ ಹೊಲ ಅಥವಾ ಗದ್ದೆಯಲ್ಲಿ ಬೆಳೆದಿರುವ ಬೆಳೆ ಅಥವಾ ಕ್ರಾಪ್ನ ಸಮೀಕ್ಷೆ ಸರಿಯಾಗಿ ಆಗಿದೆಯಿಲ್ವ ಅಂತ ಚೆಕ್ ಮಾಡ್ಕೋಬೇಕು. ಹೌದು, ಯಾರಿಗೆಲ್ಲ ಇನ್ನೂ ಬರ ಪರಿಹಾರದ ಹಣ ಬಂದಿಲ್ವೋ ಅವರೆಲ್ಲರೂ ಒಮ್ಮೆ ಅವರ ಗದ್ದೆ ಅಥವಾ ಹೊಲದಲ್ಲಿ ಬೆಳೆದಿರುವ ಬೆಳೆಯ ಸರ್ವೆ ಅಥವಾ ಸಮೀಕ್ಷೆ ಆಗಿದೆಯಿಲ್ವ ಅಂತ ತಮ್ಮ ಮೊಬೈಲಲ್ಲೇ ತುಂಬ ಈಸಿಯಾಗಿ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ತಮ್ಮ ಹೊಲ ಅಥವಾ ಗದ್ದೆಯಲ್ಲಿ ಬೆಳೆದಿರುವ ಬೆಳೆಯ ಸರ್ವೆ ಚೆಕ್ ಮಾಡಿದಾಗ ಅಪ್ರೂವ್ಡ್ ಅಪ್ರೂವ್ಡ್ ಅಂತ ಬಂದಿರಬೇಕು. ಅಂಥ ರೈತರಿಗೆ ಮಾತ್ರ ಅಮೌಂಟ್ ಬರುತ್ತೆ. ಸೊ ಯಾರಿಗೆಲ್ಲ ಅಪ್ರೂವ್ಡ್ ಅಂತ ಬಂದಿಲ್ವೋ ಅವ್ರಿಗೆ ಅಮೌಂಟ್ ಬರಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ರೈತರು ಈಸಿಯಾಗಿ ತಮ್ಮ ಮೊಬೈಲ್ನಲ್ಲೇ ತಮ್ಮ ಬೆಳೆ ಅಥವಾ ಕ್ರಾಪ್ನ ಬೆಳೆಯ ಸರ್ವೆ ಅಥವಾ ಸಮೀಕ್ಷೆ ಸರಿಯಾಗಿದ್ದಿಲ್ವ ಅಂತ ಚೆಕ್ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಬನ್ನಿ, ಈ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ PKV Kannada YouTube channel subscribe ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ಒತ್ತಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ಚಾನಲ್ ಬರುವ ಅನೇಕ ಸರ್ಕಾರಿ ಯೋಜನೆಗಳ ಮಾಹಿತಿಗಳು ಮತ್ತು ರೈತರಿಗೆ ಸಂಬಂಧಪಟ್ಟ ಯೋಜನೆಗಳ ಮಾಹಿತಿಗಳು ಹಾಗೂ ಇನ್ನೂ ಅನೇಕ ನಿಮಗೆ ಉಪಯುಕ್ತ ಆಗುವಂಥ ಮಾಹಿತಿಗಳು ನನ್ನ PKV Kannada YouTube channel ನಿಮಗೆ ಸಿಗುತ್ತೆ ಸ್ನೇಹಿತರೆ. ಸೊ ಬನ್ನಿ, ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಈ ವಿಡಿಯೋದ ಇನ್ಫಾರ್ಮೇಷನ್ ಫುಲ್ ಕರೆಕ್ಟಾಗಿ ನಿಮಗೆ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ಕೊನೆವರೆಗೂ ನೋಡಿ ಸ್ನೇಹಿತರೆ. ಬನ್ನಿ, ಈ ವಿಡಿಯೋವನ್ನು ಶುರು ಮಾಡೋಣ. ಸರ್ಕಾರವು ಮೇ 6ರಿಂದ DBT ಮೂಲಕ ಬರ ಪರಿಹಾರದ ಹಣವನ್ನು ರೈತರ ಅಕೌಂಟಿಗೆ ನೇರವಾಗಿ ವರ್ಗಾವಣೆ ಮಾಡಿತ್ತು. ಆದರೆ ಇನ್ನೂ ಕೆಲ ರೈತರಿಗೆ ಅಮೌಂಟ್ ಇನ್ನೂ ಬಂದಿಲ್ಲ. ಸೊ ಏನಕ್ಕಪ್ಪ ಅಂದರೆ, ಮೊದಲು ರೈತರು ತಮ್ಮ ಮೊಬೈಲಲ್ಲಿ ಸ್ಟೇಟಸ್ನ ಚೆಕ್ ಮಾಡಬೇಕು. ಅಂದರೆ ಅವರ ಹೊಲ ಅಥವಾ ಗದ್ದೆಯಲ್ಲಿ ಬೆಳೆದಿರುವ ಬರ ಪರಿಹಾರದ ಅಮೌಂಟನ್ನು ಬರೋದಕ್ಕೆ ಸರ್ವೆ ಆಗಿರಬೇಕು. ಸೊ ಸರ್ವೆ ಕರೆಕ್ಟಾಗಿ ಆಗಿದಿಲ್ಲ ಅಂತ ತುಂಬ ಈಸಿಯಾಗಿ ಚೆಕ್ ಮಾಡ್ಬೋದು. ಸೊ ಚೆಕ್ ಮಾಡೋದಕ್ಕೆ ತಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ cropsurvey.karnataka.gov.in ಈ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಇದು ಬಂದು ಸರ್ಕಾರದ ವೆಬ್ಸೈಟ್ ಆಗಿದ್ದು ಇಲ್ಲಿ ಬಂದು ಚೆಕ್ ಮಾಡ್ಬೋದು. ಅಥವಾ ಈ ಲಿಂಕನ್ನು ಬೇಕಾದ್ರೆ ಬಾಟಮಲ್ಲಿ ಕೊಟ್ಟಿರ್ತೀನಿ, ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಪೇಜ್ ಓಪನ್ ಆಗುತ್ತೆ. ಅಥವಾ ನೀವೇ ಗೂಗಲ್ ಹೋಗ್ಬಿಟ್ಟು cropsurvey.karnataka.gov.in ಅಂತ ಟೈಪ್ ಮಾಡಿ ಸರ್ಚ್ ಕೊಟ್ಟಾಗ ಈ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಸೊ ಈ ಪೇಜ್ ಓಪನ್ ಆದಮೇಲೆ ಇಲ್ಲಿ ನೋಡಿ, ಇಲ್ಲಿ ಬಂದು ವರ್ಷ ಕೇಳುತ್ತೆ. ವರ್ಷ ಬಂದು 2023-24 ಅಂತ ಆಯ್ಕೆ ಮಾಡ್ಕೊಳ್ಳಿ. ನಂತರ ಸೀಸನ್ ಮುಂಗಾರನ್ನು ಆಯ್ಕೆ ಮಾಡ್ಕೊಳ್ಳಿ. ಅದರ ಬಾಟಮಲ್ಲಿ ಕಾಣುವ ಗೋ ಬಟನ್ ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡಬಹುದು, Crop Survey Management System, Government of Karnataka ಅಂತ ಒಂದು ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ. ಇದು ಬಂದು ಸರ್ಕಾರದ ಅಫಿಷಿಯಲ್ ಪೇಜ್ ಆಗಿರುತ್ತೆ. ಸೊ ಇಲ್ಲಿ ಬಂದು ಸ್ನೇಹಿತರೆ, ಇಲ್ಲಿ ಕಾಣ್ತಾರಲ್ಲ ಮೇಲೆ ಟಾಪಲ್ಲಿ ಕಾಣ್ತಲ್ಲ "View PR uploaded crop info" ಅಂತ ಅಲ್ಲಿ ಕಾಣ್ತಲ್ಲ ಮೇಲೆ ಬಾಟಮಲ್ಲಿ, ಇಲ್ಲಿ ಕಾಣ್ತಲ್ಲ ಮೇಲೆ ಟಾಪಲ್ಲಿ "View PR uploaded crop info" ಅಂತ, ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ರೈತರು ತಮ್ಮ ಬೆಳೆಯ ಪರಿಹಾರದ ಅಮೌಂಟು ಸರ್ವೆ ಆಗಿದೆ ಇಲ್ವಾ ಅಂತ ತುಂಬ ಈಸಿಯಾಗಿ ಚೆಕ್ ಮಾಡ್ಬೋದು ಸ್ನೇಹಿತರೆ. ಸೊ ಇಲ್ಲಿ ಇನ್ನೊಂದು ಪೇಜ್ ಓಪನ್ ಆಗುತ್ತೆ, ಸೆಲೆಕ್ಟ್ ಸರ್ವೆ ಡೀಟೇಲ್ಸ್ ಅಂತ. ಇಲ್ಲಿ ಬಂದು ಅವರ ಡಿಸ್ಟಿಕ್ಕನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಯಾವ ಜಿಲ್ಲೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ತಾಲೂಕು, ನಿಮ್ಮ ತಾಲೂಕನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ಹೋಬಳಿಯನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ವಿಲೇಜ್ ಆಯ್ಕೆ ಮಾಡ್ಕೊಳ್ಳಿ. ನಾನು ಫಾರ್ ಎಕ್ಸಾಂಪಲು ಆಯ್ಕೆ ಮಾಡ್ಕೊಡ್ತೀವಿ, ನಿಮ್ಮದು ಯಾವ ಜಿಲ್ಲೆ ಬರುತ್ತೆ ಕರೆಕ್ಟಾಗಿ ಆಯ್ಕೆ ಮಾಡ್ಕೊಳ್ಳಿ. ನಂತರ ಸರ್ವೆ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ಇದರ ಬಾಟಮ್ ಕಾಣ್ತಲ್ಲ ಇಲ್ಲಿ ಗೆಟ್ ಕ್ರಾಪ್ ಸರ್ವೆ ಡೀಟೇಲ್ಸ್ ಅಂತ, ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಬಹುದು ಸ್ನೇಹಿತರೆ, ನೀವು ಕೊಟ್ಟಿರುವಂಥ ಸರ್ವೆ ನಂಬರ್ ಇರುವಂಥ ಪ್ರತಿಯೊಂದು ಲೀಸ್ಟು ಹೆಸರು ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಹೆಸರು ಯಾವುದು ಅಲ್ಲಿ ಕಾಣ್ತಾರೆ, ಅಲ್ಲಿ ಸೆಲೆಕ್ಟ್ ಅಂತ, ಅದರ ಮೇಲೆ ಟಿಕ್ ಮಾಡಿಕೊಂಡು ನೀವು ಚೆಕ್ ಮಾಡ್ಬೋದು. ನೋಡಿ, ಇಲ್ಲಿ ಬಂದು ಆ ಸರ್ವೆ ನಂಬರ್ ಓಪನ್ ಆಗುತ್ತೆ. RTCದ ಯಾರು ಓನರು ಅವ್ರ ಹೆಸರು ಓಪನ್ ಆಗುತ್ತೆ. ಎಷ್ಟು ಜಾಗ ಇದೆ ಅದು ಓಪನ್ ಆಗುತ್ತೆ. ಎಲ್ಲ ಕೂಡ ಓಪನ್ ಆಗುತ್ತೆ ಎಷ್ಟಿದೆ. ಸೊ ಇವಾಗ ನೀವು ಯಾವ ಜಾಗದ ಬೆಳೆಯ ಸಮೀಕ್ಷೆ ಆಗಿದ್ದಿಲ್ಲ ಅಂತ ಚೆಕ್ ಮಾಡ್ತೀರೋ ಅದರ ಮೇಲೆ ಸೆಲೆಕ್ಟ್ ಕಾಣ್ತಲ್ಲ ಬಾಟಮ್ ರಿಂಗು, ಅದರ ಮೇಲೆ ಜಸ್ಟ್ ಟಿಕ್ ಮಾಡ್ಕೊಳ್ಳಿ. ಅದರ ಮೇಲೆ ಟಿಕ್ ಮಾಡಿದಾಗ, ಅದರ ಮೇಲೆ ಟಿಕ್ ಮಾಡಿದ್ಮೇಲೆ ಸೀದಾ ಬಾಟಮ್ ಬನ್ನಿ. ಇಲ್ಲಿ ನೋಡಿ, ಓಪನ್ ಆಗುತ್ತೆ. ನೀವು ಟಿಕ್ ಮಾಡಿರುವ ಡಿಸ್ಟಿಕ್ಕು, ತಾಲೂಕು, ಹೋಬಳಿ, ವಿಲೇಜು, ವರ್ಷ, ಕ್ರಾಪು ಎಲ್ಲ ಓಪನ್ ಆಗುತ್ತೆ. ಸೊ ನಂತರ ಬಾಟಮಲ್ಲಿ ಈ ಸರ್ವೆ ಆಗಿರುತ್ತಲ್ಲ, ಸರ್ವೆ ಆಗುವಾಗ ಕೊಟ್ಟಿರುವಂಥ ಫೋಟೋ ಓಪನ್ ಆಗುತ್ತೆ. ಇಲ್ಲಿ ಕಾಣ್ತಾರೆ ಇಲ್ಲಿ ಲಾಸ್ಟಲ್ಲಿ ವ್ಯೂ ಫೋಟೋಸ್ ಅಂತ. ಆ ವ್ಯೂ ಫೋಟೋಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸರ್ವೆ ಆಗುವ ಟೈಮಲ್ಲಿ ಕೊಟ್ಟಿರುವಂಥ ಫೋಟೋ ಓಪನ್ ಆಗುತ್ತೆ. ನೋಡಿ, ವ್ಯೂ ಫೋಟೋ ಮೇಲೆ ಕ್ಲಿಕ್ ಮಾಡಿದಾಗ ಆ ಫೋಟೋ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಫೋಟೋ ಇಲ್ಲಿ ಓಪನ್ ಆಗಿದೆ. ಬೆಳೆಯ ಸಮೀಕ್ಷೆ ಅಂದರೆ ಬೆಳೆಯ ಸರ್ವೆ ಟೈಮಲ್ಲಿ ಕೊಟ್ಟಿರುವಂಥ ಫೋಟೋ ಇಲ್ಲಿ ಓಪನ್ ಆಗಿದೆ. ನಂತರ ಸ್ಟೇಟಸ್ ನೋಡಿ, ಸ್ಟೇಟಸ್ ಬಂದು, ಸೊ ಇವರ ಸ್ಟೇಟಸ್ನ ಚೆಕ್ ಮಾಡಿದಾಗ ಇಲ್ಲಿ ನೋಡಿ, ಸ್ಟೇಟಸ್ ಬಂದು ಅಪ್ರೂವ್ಡ್ ಆಗಿದೆ. ಹೌದು, ಸೂಪರ್ವೈಸರ್ ಸ್ಟೇಟಸ್ ಇದನ್ನು ಯಾರು ಚೆಕ್ ಮಾಡ್ತಾರೆ? ಸೂಪರ್ವೈಸರು. ಅವರ ಅಡಿಯಲ್ಲಿ ನಿಮ್ಮ ಈ ಬರ ಪರಿಹಾರದ ಅಮೌಂಟ್ನ ಸ್ಟೇಟಸ್ಸು ಅಪ್ರೂವ್ಡ್ ಆಗಿದೆ. ಸೊ ಇಂಥ ರೈತರಿಗೆ ಅಮೌಂಟು ಬಂದಿರುತ್ತೆ. ಸೊ ಯಾರ್ದೆಲ್ಲ ಅಮೌಂಟ್ ಬಂದಿಲ್ಲ, ಇಲ್ಲಿ ಬಂದು ಅಪ್ರೂವಲ್ ಆಗಿರಲ್ಲ, ಪೆಂಡಿಂಗಲ್ಲೇ ಇರುತ್ತೆ. ಸೊ ಅಂಥ ರೈತರು ಸೀದಾ ಹೋಗ್ಬಿಟ್ಟು ನಿಮ್ಮ ಹತ್ತಿರದ ರೈತ ಕೇಂದ್ರ ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ಈ ರೀತಿಯಾಗಿ ರೈತರು ತುಂಬ ಈಸಿಯಾಗಿ ತಮ್ಮ ಮೊಬೈಲ್ನಲ್ಲಿ ತಮ್ಮ ಬರ ಪರಿಹಾರದ ಅಮೌಂಟ್ ಏನಕ್ಕೆ ಬಂದಿಲ್ಲ ಅಂತ ತುಂಬ ಈಸಿಯಾಗಿ ಚೆಕ್ ಮಾಡ್ಕೋಬೋದು. ಸೊ ಒಂದು ವೇಳೆ ಸರ್ವೆ ಆಗಿಲ್ಲ ಅಂದರೆ ಮತ್ತೆ ಫೋನ್ ಒಟ್ಟು ಕೇಳಿಕೊಂಡು ಅದನ್ನು ಸರಿ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಈ ರೀತಿಯಾಗಿ ರೈತರು ತುಂಬ ಈಸಿಯಾಗಿ ತಮ್ಮ ಬರ ಪರಿಹಾರದ ಅಮೌಂಟ್ ಏನಕ್ಕೆ ಬಂದಿಲ್ಲ ಅಂತ ಚೆಕ್ ಮಾಡ್ಬೋದು ಸ್ನೇಹಿತರೆ. ಸೊ ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಇದು ಬಂದು ರೈತರಿಗೆ ತುಂಬ ಅನುಕೂಲ ಆಗುವಂಥ ವಿಡಿಯೋ ಅಂತ ಅನ್ಕೋತೀನಿ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಎಲ್ಲ ರೈತರಿಗೂ, ಬಂಧು ಬಳಗು, ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದೆ ತಪ್ಪದೆ ಲೈಕ್ ಮಾಡಿ. ಹಾಗೆಯೇ ನೀವಿನ ನಾವು PKV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.